ರಾಮಾಯಣದ ಹತ್ತನೆಯ ಸ್ವರ್ಗ ಅಂಗದೇಶಕ್ಕೆ ರಿಷ್ಯಶೃಂಗನ ಆಗಮನ ಶಾಂತಾದೇವಿಯೊಡನೆ ವಿವಾಹ ರಿಷ್ಯಶೃಂಗನ ಕಥೆಯನ್ನು ಹೇಳಲು ದಶರಥನಿಂದ ಪ್ರಚೋದಿತನಾದ ಸುಮಂತ್ರನು ಹೇಳತೊಡಗಿದನು ಮಹಾರಾಜ ರೋಮಪಾದನು ಮಂತ್ರಿಗಳೊಡನೆ ಸಮಾಲೋಚಿಸಿ ಋಷ್ಯಶೃಂಗನನ್ನು ಪಟ್ಟಣಕ್ಕೆ ಹೇಗೆ ಕರೆತಂದನೆಂಬುದನ್ನು ಯಥಾಶ್ರುತವಾಗಿ ಹೇಳುವೆನು ಕೇಳು ನಾನು ಹಿಂದೆ ಹೇಳಿದಂತೆ ಅಮಾತ್ಯ ಸಮೇತನಾಗಿ ಕುಳಿತಿದ್ದ ರೋಮಪಾದನಿಗೆ ಪುರೋಹಿತ ಪ್ರಮುಖರು ಹೇಳಿದರು ಮಹಾರಾಜ ನಾವು ಕೂಲಂಕುಷವಾಗಿ ಪರಿಯಾಲೋಚಿಸಿ ನಿಶ್ಚಯಿಸಿರುವ ರಿಷ್ಯಶೃಂಗನನ್ನು ಕರೆತರುವ ಉಪಾಯವು ನಿಶ್ಚಯವಾಗಿಯೂ ಅಪಾಯರಹಿತವಾಗಿರುವುದು ವನಚರನಾದ ರಿಷ್ಯಶೃಂಗನು ಯಾವಾಗಲೂ ತಪಸ್ಸಿನಲ್ಲಿಯೂ ಅಧ್ಯಯನದಲ್ಲಿಯೂ ನಿರತನಾಗಿರುವನು ಸ್ತ್ರೀಯರೆಂದರೆ ಯಾರೆಂಬುದೇ ಅವನಿಗೆ ತಿಳಿಯದು ಶಬ್ದ ಸ್ಪರ್ಶ ರೂಪ ರಸ ಗಂಧಗಳ ಸಂಬಂಧದಿಂದ ಬರುವ ಸುಖದ ಅನುಭವವು ಅವನಿಗೆ ಇರುವುದಿಲ್ಲ ಇಂದ್ರಿಯಗಳನ್ನು ಆಕರ್ಷಿಸುವ ವಸ್ತುಗಳಿಂದಲೂ ಚಿತ್ತಾಕರ್ಷಕವಾದ ರೂಪಾಲಾವಣ್ಯಗಳುಳ್ಳವರಿಂದಲೂ ಆಕರ್ಷಿತನನ್ನಾಗಿ ಮಾಡಿ ರಿಷಿಕುಮಾರನನ್ನು ನಗರಕ್ಕೆ ಕರೆತರೋಣ ಈ ನಮ್ಮ ಯೋಜನೆಗೆ ನೀನು ಶೀಘ್ರವಾಗಿ ಒಪ್ಪಿಗೆ ನೀಡು ಮಹಾರಾಜ ಸುಸಂಸ್ಕೃತರಾದ ರೂಪವತಿಯರಾದ ವೇಷೆಯರು ಅಲಂಕೃತರಾಗಿ ಅರಣ್ಯಕ್ಕೆ ಹೋಗಲಿ ಅಲ್ಲಿ ಋಷಿಕುಮಾರನನ್ನು ವಿಧ ವಿಧವಾದ ಹಾವಭಾವಗಳಿಂದ ವಂಚಿಸಿ ನಗರಕ್ಕೆ ಕರೆದುಕೊಂಡು ಬರಲಿ ರೋಮಪಾದನು ಈ ಮಾತುಗಳನ್ನು ಕೇಳಿ ಹಾಗೆಯೇ ಆಗಲೆಂದು ಒಪ್ಪಿದನು ಮಂತ್ರಿಗಳು ಅದಕ್ಕೆ ಒಪ್ಪಿಗೆ ನೀಡಿದರು ನಗರದಲ್ಲಿದ್ದ ಚಲುವೆಯರಾದ ವೀಕ್ಷೆಯರನ್ನು ಕರೆತರಿಸಿ ಸತ್ಕರಿಸಿ ಋಷ್ಯಶೃಂಗನನ್ನು ಕರೆತರಲು ಅವರು ಮಾಡಬೇಕಾದ ಕಾರ್ಯವನ್ನು ಯಥೋಚಿತವಾಗಿ ಸೂಚಿಸಿ ಅವರಿಗೆ ಬೇಕಾಗಬಹುದಾದ ವಸ್ತ್ರಾಭರಣಗಳನ್ನು ಇತರ ವಸ್ತುಗಳನ್ನು ಕೊಟ್ಟರು ರಾಜನ ಆಶಯದಂತೆ ಮತ್ತು ಮಂತ್ರಿಗಳ ಆದೇಶದಂತೆ ವಾರಾಂಗಣೀಯರು ಮಹಾವನವನ್ನು ಪ್ರವೇಶಿಸಿದರು ವೇಷೆಯರು ವನವನ್ನು ಪ್ರವೇಶಿಸಿ ವಿಭಂಡಕರ ಆಶ್ರಮದ ಸಮೀಪದಲ್ಲಿಯೇ ತಮ್ಮ ತಾತ್ಕಾಲಿಕ ನಿವಾಸವನ್ನು ಮಾಡಿಕೊಂಡು ನಿಯತ ಬ್ರಹ್ಮಚಾರಿಯಾದ ನಿತ್ಯವು ಆಶ್ರಮದಲ್ಲಿಯೇ ಇರುತ್ತಿದ್ದ ಋಷಿಶೃಂಗನನ್ನು ಆಶ್ರಮದ ಹೊರಗೆ ಕಾಣಲು ಯತ್ನಿಸಿದರು ಆದರೆ ನಿತ್ಯ ಸಂತುಷ್ಟನಾದ ತಂದೆಯ ಶುಶ್ರೂಷೆಯಲ್ಲಿಯೇ ನಿರತನಾದ ಋಷ್ಯಶೃಂಗನು ಒಮ್ಮೆಯಾದರೂ ಆಶ್ರಮದಿಂದ ಹೊರಕ್ಕೆ ಬರಲಿಲ್ಲ ಪುಟ್ಟಿದಂದಿನಿಂದಲೂ ಶೃಂಗನು ತಂದೆಯೊಬ್ಬನನ್ನು ಬಿಟ್ಟು ಬೇರಾವ ಪುರುಷನನ್ನಾಗಲಿ ಸ್ತ್ರೀಯರನ್ನಾಗಲಿ ಕಂಡವನಲ್ಲ ಪಟ್ಟಣದಲ್ಲಿ ಅಥವಾ ರಾಷ್ಟ್ರದಲ್ಲಿ ಕಾಣುವ ವಸ್ತುಗಳ ಅರಿವೇ ಅವನಿಗಿರಲಿಲ್ಲ ದೈವವಶದಿಂದ ಒಂದಾನೊಂದು ದಿನ ಋಷ್ಯಶೃಂಗನು ಸ್ವೇಚ್ಛೆಯಿಂದಲೇ ಆಶ್ರಮದಿಂದ ಹೊರಗೆ ಬಂದು ಅತ್ತಲಿತ್ತ ತಿರುಗಾಡುತ್ತಿದ್ದಾಗ ವಾರಾಂಗನೆಯರಿದ್ದ ಸ್ಥಳಕ್ಕೂ ಹೋದನು ಅಲ್ಲಿ ಸರ್ವಾಲಂಕಾರ ವಿಭೂಷಿತೆಯರಾಗಿದ್ದ ವೇಷಯರನ್ನು ಕಂಡನು ಅವರು ಚಿತ್ರವಿಚಿತ್ರವಾದ ವೇಷಭೂಷಣಗಳನ್ನು ಧರಿಸಿಕೊಂಡಿದ್ದರು ಸುಮಧುರವಾಗಿ ಗಾನ ಮಾಡುತ್ತಿದ್ದರು ಆ ಪ್ರಮದಿಯರು ಋಷಿಕುಮಾರನನ್ನು ಕಣ್ಣೊಡನೆಯೇ ಸಂತೋಷಭರಿತರಾಗಿ ಅವನ ಸಮೀಪಕ್ಕೆ ಬಂದು ಸುತ್ತುವರಿದು ನಿಂತು ಕೇಳಿದರು ಬ್ರಾಹ್ಮಣೋತ್ತಮನೇ ನೀನು ಯಾರು ನಿನ್ನ ಹೆಸರೇನು ನಿನ್ನ ತಂದೆಯು ಯಾರು ನೀನಿಲ್ಲಿ ಏನು ಮಾಡುತ್ತಿರುವೆ ಇವೆಲ್ಲವನ್ನೂ ನಿನ್ನಿಂದ ಕೇಳಿ ತಿಳಿಯುವ ಅಪೇಕ್ಷೆಯಿಂದಿದ್ದೇವೆ ಏಕಾಂಗಿಯಾಗಿ ನಿರ್ಜನವಾದ ಮತ್ತು ಘೋರವಾದ ಈ ಕಾನನದಲ್ಲಿ ಏಕೆ ಸಂಚರಿಸುತ್ತಿರುವೆ ಎಲ್ಲವನ್ನೂ ನಮಗೆ ವಿವರವಾಗಿ ಹೇಳು ಋಷ್ಯಶೃಂಗನು ಸ್ತ್ರೀರೂಪವನ್ನೇ ಎಂದು ನೋಡಿದವನಲ್ಲ ಮೇಲಾಗಿ ಆ ಸ್ತ್ರೀಯರು ಅತ್ಯಂತ ಕಮನೀಯವಾದ ರೂಪಲಾವಣ್ಯ ಉಳ್ಳವರಾಗಿದ್ದರು ಅವರನ್ನು ನೋಡಿದೊಡನೆಯೇ ಋಷಿಸುತನ ಹೃದಯದಲ್ಲಿ ಸ್ನೇಹ ಉಂಟಾಯಿತು ಆ ಕಾರಣದಿಂದಲೇ ಅವರೊಡನೆ ತಾನು ಮಾತನಾಡಬೇಕೆಂಬ ತನ್ನ ಮತ್ತು ತನ್ನ ತಂದೆಯ ನಾಮಧೇಯಗಳನ್ನು ಹೇಳಬೇಕೆಂಬ ಉಂಟಾಯಿತು ಋಷ್ಯಶೃಂಗನು ಹೇಳಿದನು ವಿಭಂಟಕರೆಂದು ನಮ್ಮ ತಂದೆಯ ಹೆಸರು ಅವರಿಗೆ ನಾನು ಅವರ ಸುಪುತ್ರನು ನನ್ನ ನಿತ್ಯ ನೈಮಿತ್ಯ ಕರ್ಮಗಳೆಲ್ಲವೂ ಈ ವನದಲ್ಲಿಯೇ ನಡೆಯುತ್ತಲಿವೆ ಶುಭದರ್ಶನರೇ ಈ ವನಪ್ರದೇಶದಲ್ಲಿಯೇ ನಮ್ಮ ಆಶ್ರಮವಿದೆ ಅಲ್ಲಿ ತಮ್ಮೆಲ್ಲರ ಸತ್ಕಾರವನ್ನು ವಿಧಿಪೂರ್ವಕವಾಗಿ ಮಾಡುತ್ತೇನೆ ಋಷಿಸುತನ ಮಾತನ್ನು ಕೇಳಿದ ವೇಷ್ಯರಿಗೆ ಅವನ ಆಶ್ರಮವನ್ನು ನೋಡುವ ಕುತೂಹಲ ಉಂಟಾಯಿತು ಅವನನ್ನೇ ಅನುಸರಿಸಿ ಎಲ್ಲರೂ ಆಶ್ರಮಕ್ಕೆ ತೆರಳಿದರು ಅವರು ಆಶ್ರಮದೊಳಕ್ಕೆ ಬರುವುದಕ್ಕಿಂತ ಮುಂಚೆಯೇ ತಾನು ಆಶ್ರಮದೊಳಕ್ಕೆ ಹೋಗಿ ಕಮಂಡಲವನ್ನು ತೆಗೆದುಕೊಂಡು ಬಂದು ಮಹರ್ಷಿಗಳಿಗೆ ಅರ್ಪಿಸುವಂತೆಯೇ ವಿನಯಪೂರ್ವಕವಾಗಿ ಇದಮರ್ಘ್ಯಂ ಇದಂ ಪಾದ್ಯಂ ಎಂದು ಮಂತ್ರ ಪುರಸ್ಸರವಾಗಿ ಅರ್ಘ್ಯ ಪಾದ್ಯ ಆಚಮನೀಯಾದಿಗಳನ್ನಿತ್ತು ಸತ್ಕರಿಸಿದನು ಕಂದ ಮೂಲ ಫಲಹಾರಾದಿಗಳನ್ನು ಅರ್ಪಿಸಿದನು ಋಷಿಪುತ್ರನು ಭಕ್ತಿಪೂರ್ವಕವಾಗಿ ಅರ್ಪಿಸಿದ ಪೂಜೆಯನ್ನು ವಾರಾಂಗನೀಯರು ಉತ್ಸುಕತೆಯಿಂದ ಸ್ವೀಕರಿಸಿದರು ಆದರೆ ಅವರಿಗೆ ಅಲ್ಲಿಯೇ ಹೆಚ್ಚು ಹೊತ್ತು ನಿಲ್ಲುವ ಧೈರ್ಯವಿರಲಿಲ್ಲ ವಿಭಂಡಕ ಮುನಿಗಳು ಬಂದು ಬಿಡಬರೆಂಬ ಭಯದಿಂದಾಗಿಯೇ ಒಡನೆಯ ಆಶ್ರಮವನ್ನು ಬಿಟ್ಟು ಹೋಗಲು ನಿಶ್ಚಯಿಸಿದರು ಹಾಗೆಯೇ ಹೋಗಿಬಿಟ್ಟರೆ ತಮ್ಮ ಕಾರ್ಯ ಸಿದ್ಧಿಯಾದರೂ ಹೇಗಾದೀತು ಪೂರ್ವ ಸಿದ್ಧತೆಯಂತೆ ತಾವು ತಂದಿದ್ದ ಮೋದಕಗಳನ್ನು ಲಡ್ಡುಗಳನ್ನು ಒಂದು ಪರಾತದಲ್ಲಿಟ್ಟು ಋಷಿಕುಮಾರನಿಗೆ ಕೊಟ್ಟು ಹೇಳಿದರು ಬ್ರಾಹ್ಮಣೋತ್ತಮನೇ ಇವು ನಾವು ತಿನ್ನುವ ಫಲಗಳಲ್ಲಿ ಮುಖ್ಯವಾದವು ಇವುಗಳನ್ನು ನೀನು ಸ್ವೀಕರಿಸು ನಿನಗೆ ಮಂಗಳವಾಗಲಿ ಸಾವಕಾಶ ಮಾಡದೆ ಒಡನೆಯ ಈ ಹಣ್ಣುಗಳನ್ನು ಭುಂಜಿಸು ಮೋದಕಗಳನ್ನು ಪರಿಪರಿಯಾದ ಭಕ್ಷ್ಯಗಳನ್ನು ಋಷಿಕುಮಾರನಿಗೆ ಕೊಟ್ಟು ತಾವು ಬಂದ ಕಾರ್ಯದ ಸಾಧನೆಯಾಯಿತೆಂಬ ಸಂತೋಷಾಧಿಕ್ಯದಿಂದ ಅವನನ್ನು ಸ್ನೇಹಪೂರ್ವಕವಾಗಿ ಪ್ರತಿಯೊಬ್ಬರೂ ಆಲಿಂಗಿಸಿದರು ವಾರಾಂಗಣೀಯರಿತ್ತ ಭಕ್ಷ್ಯ ಬೋಜ್ಯಾದಿಗಳನ್ನು ಉಪಭುಂಜಿಸಿದ ಋಷಿಕುಮಾರನು ನಿತ್ಯ ವನವಾಸಿಗಳು ಎಂದು ರುಚಿ ನೋಡದ ಆ ಭಕ್ಷ್ಯಗಳನ್ನು ಫಲಗಳೆಂದೇ ಭಾವಿಸಿದನು ವಿಭಂಡಕರಿಗೆ ಹೆದರಿದ ವಾರಾಂಗನಿಯರು ಋಷಿಪುತ್ರನೊಡನೆ ತಾವು ಯಾವುದೋ ಒಂದು ವ್ರತಾನುಷ್ಠಾನ ಮಾಡಬೇಕಾಗಿರುವುದೆಂದು ಅದರಿಂದಾಗಿ ಹೋಗಿ ಬರುವುದಾಗಿಯೂ ಹೇಳಿ ವಿಭಂಡಕರು ಆಶ್ರಮಕ್ಕೆ ಬರುವುದರೊಳಗಾಗಿ ಆಶ್ರಮದಿಂದ ಹೊರಟು ಬಿಟ್ಟರು ಅವರೆಲ್ಲರೂ ಹೊರಟು ಹೋದೊಡನೆಯೇ ಋಷಿಶುಂಗನು ಅಸ್ವಸ್ಥ ಹೃದಯನಾದನು ಮನಸ್ಸು ವಾರಾಂಗನೆಯರ ಸುಂದರಾಕಾರವನ್ನು ಸ್ಮರಿಸಿ ಪರಿಭ್ರಮಿಸಿತು ಅವರ ವಿರಹದಿಂದ ದುಃಖವೂ ಉಂಟಾಯಿತು ಆಶ್ರಮದಲ್ಲಿರಲು ಸಾಧ್ಯವಾಗಲಿಲ್ಲ ಅವರನ್ನೇ ಸ್ಮರಿಸುತ್ತಾ ವನದಲ್ಲಿ ಸಂಚರಿಸುತ್ತಿದ್ದನು ವಾರಾಂಗನೆಯರ ಸ್ಪರ್ಶನ ದರ್ಶನ ಗಾಯನಗಳನ್ನೇ ಸ್ಮರಿಸುತ್ತಾ ಸುತ್ತಾಡುತ್ತಿದ್ದ ಋಷಿಶೃಂಗನು ಮರುದಿನ ಹಿಂದಿನ ದಿನ ನೋಡಿದ್ದ ಸ್ಥಳದಲ್ಲಿಯೇ ಸುಂದರಿಯರು ಸಾಲಂಕೃತಿಯರೂ ಆಗಿದ್ದ ವಾರಾಂಗನೆಯರನ್ನು ಕಂಡನು ಋಷಿಕುಮಾರನು ತಮ್ಮ ಕಡೆಗೆ ಬರುತ್ತಿರುವುದನ್ನು ನೋಡಿದೊಡನೆಯೇ ವೇಶ್ಯರು ಹೆಚ್ಚು ಸಂತೋಷಗೊಂಡರು ಮುಂದೆ ಹೋಗಿ ಋಷಿಪುತ್ರನನ್ನು ಆದರದಿಂದ ಸ್ವಾಗತಿಸಿ ಹೇಳಿದರು ಬ್ರಾಹ್ಮಣೋತ್ತಮನೆ ನಮ್ಮ ಆಶ್ರಮಕ್ಕೆ ದಯಮಾಡು ನಾವೀಕಲೆ ನಿನ್ನನ್ನು ಕರೆದೊಯ್ಯುತ್ತೇವೆ ಅಲ್ಲಿ ನಿನ್ನ ಸತ್ಕಾರಕ್ಕೆ ಅನೇಕ ವಿಧವಾದ ಕಂದ ಮೂಲ ಫಲಹಾರಗಳು ಸಿದ್ಧವಾಗಿವೆ ಮತ್ತು ಅಲ್ಲಿ ನಿನ್ನ ಸತ್ಕಾರ ವಿಧಿಯು ವಿಶೇಷ ರೀತಿಯಲ್ಲಿ ನಡೆಯುವ ಸಿದ್ಧತೆಯಾಗಿದೆ ಹೃದಯಂಗಮವಾದ ಸುಮಧುರವಾದ ಅವರ ಮಾತುಗಳನ್ನು ಕೇಳಿ ಋಷಿಕುಮಾರನಿಗೆ ತಾನು ಅವರ ಜೊತೆಯಲ್ಲಿಯೇ ಅವರ ಆಶ್ರಮಕ್ಕೆ ಹೋಗಬೇಕೆನ್ನುವ ಅಭಿಲಾಷೆ ಮೂಡಿತು ವೇಶೆಯರು ಕೃತಕೃತ್ಯರಾಗಿ ಮಹರ್ಷಿಯಾದ ಋಷಿಶೃಂಗನನ್ನು ತಮ್ಮ ಜೊತೆಯಲ್ಲಿ ಕರೆದುಕೊಂಡು ನಗರಾಭಿಮುಖವಾಗಿ ಹೊರಟರು ಮಹಾತ್ಮನಾದ ಆ ಬ್ರಾಹ್ಮಣನನ್ನು ವಾರಾಂಗನೆಯರು ನಗರಕ್ಕೆ ಕರೆದುಕೊಂಡು ಹೋಗುತ್ತಿರುವಾಗಲೇ ದೇವೇಂದ್ರನು ಅಂಗದೇಶದಲ್ಲಿ ಮಳೆಯನ್ನು ಸುರಿಸಿ ಜಗತ್ತಿಗೆ ಆಹ್ಲಾದವನ್ನುಂಟು ಮಾಡಿದನು ಋಷಿಕುಮಾರನು ಮಳೆಯ ಸಂಗಡವೇ ತನ್ನ ದೇಶಕ್ಕೆ ಬಂದುದಕ್ಕಾಗಿ ಸಂತುಷ್ಟನಾದ ರೋಮಪಾದನು ಋಷಿಕುಮಾರನನ್ನು ಆದರದಿಂದ ಸ್ವಾಗತಿಸಿ ಸಾಷ್ಟಾಂಗ ಪ್ರಣಾಮ ಮಾಡಿದನು ಅರ್ಘ್ಯ ಪಾದ್ಯಾದಿಗಳಿಂದ ಋಷ್ಯಶೃಂಗನನ್ನು ಯಥಾವಿಧಿಯಾಗಿ ಸತ್ಕರಿಸಿದನು ಋಷಿಕುಮಾರನನ್ನು ವೇಶೆಯರು ವಂಚಿಸಿ ನಗರಕ್ಕೆ ಕರೆದುಕೊಂಡು ಬಂದುದಕ್ಕಾಗಿ ಋಷ್ಯಶೃಂಗನ ತಂದೆಯಾದ ವಿಭಂಡಕರಿಗೆ ಕೋಪ ಉಂಟಾಗದಿರುವಂತೆ ಅನುಗ್ರಹಿಸಬೇಕೆಂದು ರೋಮಪಾದನು ಋಷ್ಯಶೃಂಗನಿಂದ ವರವನ್ನು ಪ್ರಾರ್ಥಿಸಿದನು ರೋಮಪಾದನು ಋಷ್ಯಶೃಂಗನೊಡನೆ ಅಂತಃಪುರವನ್ನು ಪ್ರವೇಶಿಸಿ ವಿಧಿಪೂರ್ವಕವಾಗಿ ಶಾಂತಾದೇವಿಯನ್ನು ಋಷ್ಯಶೃಂಗನಿಗೆ ಶಾಂತವಾದ ಮನಸ್ಸಿನಿಂದ ಮದುವೆ ಮಾಡಿಕೊಟ್ಟು ಆನಂದ ಭರಿತನಾದನು ಈ ರೀತಿಯಾಗಿ ಸಕಲ ವಿಧವಾದ ಕಾಮೋಪಭೋಗಗಳಿಂದಲೂ ಸತ್ಕರಿಸಲ್ಪಟ್ಟವನಾಗಿ ಋಷ್ಯಶೃಂಗನು ಭಾರೆಯಾದ ಶಾಂತಾದೇವಿಯೊಡನೆ ಅಲ್ಲಿಯೇ ಇರುವನು ಇಲ್ಲಿಗೆ ಹತ್ತನೆಯ ಸ್ವರ್ಗವು ಮುಗಿಯಿತು ಮುಂದೆ ಬಾಲಕಾಂಡದ ಹನ್ನೊಂದನೆಯ ಸ್ವರ್ಗದಲ್ಲಿ ಸುಮಂತ್ರನಿಂದ ಋಷ್ಯಶೃಂಗನ ಮಹಿಮೆಯನ್ನು ಕೇಳಿ ದಶರಥರು ಸಪರಿವಾರರಾಗಿ ಅಂಗದೇಶಕ್ಕೆ ಹೋಗಿ ಅವನನ್ನು ಕರೆತಂದು